ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ತತ್ವಮಸಿ ಮಹಾವಾಕ್ಯಾರ್ಥವನ್ನು ಗ್ರಂಥಕಾರರು ನಮಗೆ ವಿವರಿಸ್ತಾ ಇದ್ದಾರೆ. ನಮಗೊಂದು ಪ್ರಶ್ನೆ ಉಂಟಾಗತ್ತೆ. ಏನೆಂದರೆ, ತತ್ವಮಸಿ ಎಂಬುದಾಗಿ ಗುರುಗಳು ಉಪದೇಶವನ್ನು ಮಾಡ್ತಾ ಇದ್ದಾರೆ. ಉಪನಿಷತ್ತು ತತ್ವಮಸಿ ಅಂತ 9 ಬಾರಿ ಉಪದೇಶ ಮಾಡಿದೆ. ಅಲ್ಲಿ ತಾತ್ಪರ್ಯವೇನು? ಜೀವ ಮತ್ತು ಪರಮಾತ್ಮನ ಐಕ್ಯ. ಹಾಗಾದರೆ ಉಪನಿಷತ್ತು ಹೇಳಿದೆ, ಗುರುಗಳು ಹೇಳಿದ್ದಾರೆ ಎಂಬ ಕಾರಣದಿಂದ ಅಲ್ಲಿ ಅಖಂಡಾರ್ಥ ಬೋಧನೆಯಾಗತ್ತೆ ಅಂತ ನಾವು ತಿಳ್ಕೊಳ್ಬಹುದು ಶ್ರದ್ಧಾಳುಗಳು. ಆದರೆ ಪುನಃ ಈ ರೀತಿಯಲ್ಲಿ ಸಾಮಾನಾಧಿಕರಣ್ಯ ಸಂಬಂಧ, ವಿಶೇಷಣ ವಿಶೇಷ ಭಾವ ಸಂಬಂಧ, ಲಕ್ಷ್ಯ ಲಕ್ಷಣ ಭಾವ ಸಂಬಂಧ ಅಂತ ಈ ರೀತಿಯ ಬೇರೆ ಬೇರೆ ರೀತಿಯಲ್ಲಿ ಏಕೆ ಪುನಃ ಅದನ್ನು ಪ್ರತಿಪಾದನೆ ಮಾಡಬೇಕು? ಗುರುಗಳ ವಾಕ್ಯ ವೇದಾಂತದ ವಾಕ್ಯ ಎಂಬುದಾಗಿ ಶ್ರದ್ಧೆಯಿಂದ ಅದನ್ನು ಒಪ್ಪಬಹುದಲ್ವಾ? ಹೌದು, ಸಂಶಯ ಹೇಳುವಂಥದ್ದು ಬಂದೇ ಬರುತ್ತೆ. ಏಕೆ? ಪರಸ್ಪರ ವಿರುದ್ಧವಾದಂತಹ ಅಂಶಗಳಲ್ಲಿ ಹೇಗೆ ಐಕ್ಯವನ್ನು ಹೇಳೋದಕ್ಕೆ ಸಾಧ್ಯ ಎಂಬ ಸಂಶಯ ಬರುತ್ತೆ. ಆ ಸಂಶಯಗಳು ಉಳಿದರೆ ಆ ವಾಕ್ಯದಲ್ಲಿ, ಆ ಮಾತಿನಲ್ಲಿ ಶ್ರದ್ಧೆ ಹೊರಟು ಹೋಗುತ್ತೆ. ಅದಕ್ಕೋಸ್ಕರವೇ ಶ್ರವಣ ಮನನ ಎಂಬಂಥದ್ದನ್ನು ಹೇಳಿದ್ದಾರೆ. ಮನನ ಅಂದ್ರೇನು? ಯುಕ್ತಿಗಳಿಂದ ಅದನ್ನು ಅನುಚಿಂತನೆ ಮಾಡೋದು. ಮತ್ತೆ ಮತ್ತೆ ಇಲ್ಲಿ ಹೇಳಿದಂತಹ ಅರ್ಥ ಸರಿ ಹೊಂದತ್ತೋ ಇಲ್ವೋ ಅಂತ ಮನಸ್ಸಿಗೆ ಆ ಅರ್ಥವನ್ನು ದೃಢವಾಗಿ ತಂದುಕೊಳ್ಳೋದು. ಅದನ್ನೇ ಈಗ ಮಾಡ್ತಾ ಇರೋದು. ಶಂಕರರು ಕೂಡ ಶ್ರುತಿ ಮತಸ್ತರ್ಕೋನು ಸಂಧೀಯತ, ಶ್ರುತಿ ಏನು ಹೇಳ್ತಾ ಇದೆಯೋ ಆ ಅರ್ಥವನ್ನು ನೀನು ತಿಳ್ಕೊಳ್ಬೇಕು ಅಂತ ಅದಕ್ಕೆ ಅನುಕೂಲವಾದ ತರ್ಕವನ್ನು ಮಾಡಬೇಕು, ವಿಚಾರವನ್ನು ಮಾಡಬೇಕು ಅಂತ ಹೇಳಿದೆ.
ತತ್ವಮಸಿ ಮಹಾವಾಕ್ಯದಲ್ಲಿ ಸಾಮಾನಾಧಿಕರಣ್ಯದ ಸಂಬಂಧವನ್ನು ಇಟ್ಟುಕೊಂಡು ನಾವು ಹೇಗೆ ಐಕ್ಯವನ್ನು ಬೋಧಿಸ್ತಾರೆ ಎಂಬುದನ್ನು ನೋಡಿದ್ದೇವೆ. ಸೋಯಂ ದೇವದತ್ತಃ, ಸಹ ಅಯಂ ದೇವದತ್ತಃ ಎಂಬಂತಹ ಮೂರೂ ಶಬ್ದಗಳು ಒಂದೇ ವಿಭಕ್ತಿಯಲ್ಲಿ ಒಂದೇ ವಚನದಲ್ಲಿ ಹೇಳಲ್ಪಟ್ಟಿರುವುದರಿಂದ ಅದಕ್ಕೆ ಸಾಮಾನಾಧಿಕರಣ್ಯ ಸಂಬಂಧವಿದೆ. ಆದ್ದರಿಂದ ಆ ಮೂರೂ ಬೇರೆ ಬೇರೆಯಲ್ಲ. ಸಹ ಅಯಂ ದೇವದತ್ತಃ ಎಂಬಂತಹ ಮೂರೂ ಪದಗಳ ಅರ್ಥ ಒಂದರಲ್ಲಿದೆ, ದೇವದತ್ತನಲ್ಲಿದೆ ಎಂಬುದನ್ನು ನೋಡಿದ್ದೇವೆ. ಹಾಗೆ ತತ್ವಮಸಿ ಎಂಬಂತಹ ಯಾವ ಶಬ್ದಗಳಿವೆಯೋ ಅದು ಸಮಾನವಾಗಿದ್ದು ಚೈತನ್ಯವನ್ನು ಬೋಧಿಸುತ್ತವೆ. ಹೇಗೆ ಸಹ ಮತ್ತು ಅಯಂ ಶಬ್ದಗಳು ದೇವದತ್ತನನ್ನು ಬೋಧಿಸುತ್ತವೆಯೋ ಹಾಗೆ ತತ್ ಮತ್ತು ತ್ವಂ ಎಂಬ ಪದಗಳು ಚೈತನ್ಯವನ್ನು ಬೋಧಿಸ್ತಾವೆ, ಒಂದರಲ್ಲಿ ತಾತ್ಪರ್ಯವನ್ನು ಹೊಂದಿದ್ದಾವೆ ಎಂಬುದನ್ನು ಸಾಮಾನಾಧಿಕರಣದಿಂದ ಅರ್ಥ ಮಾಡಿಕೊಂಡಿದ್ದೇವೆ. ಈಗ ವಿಶೇಷಣ ಮತ್ತು ವಿಶೇಷ ಭಾವದಿಂದ ಇದನ್ನು ನಮಗೆ ತಿಳಿಸ್ಕೊಡ್ತಾರೆ. ವಿಶೇಷಣ ಮತ್ತು ವಿಶೇಷ್ಯ ಅಂದರೆ ಏನು? ಒಂದು ವಸ್ತುವು, ಆ ವಸ್ತುವಿನಲ್ಲಿ ವಿಶೇಷಣವಿರುತ್ತೆ. ದ್ರವ್ಯ, ಗುಣ ಅಂತೆಲ್ಲ ನೈಯಾಯಿಕರು ಇದನ್ನು ಪಾರಿಭಾಷಿಕವಾಗಿ ಕರೆದಿದ್ದಾರೆ. ನಾವು ಇಷ್ಟು ಅರ್ಥ ಮಾಡಿಕೊಳ್ಳೋಣ. ಒಂದು ವಸ್ತುವಿನಲ್ಲಿ ಒಂದು ವಿಶೇಷವಾದ ಗುಣ ಇರುತ್ತೆ. ಇಲ್ಲಿ ಬಟ್ಟೆ ಇದೆ, ಶಾಲಿದೆ. ಈ ಶಾಲು ಯಾವ ರೀತಿಯಲ್ಲಿದೆ? ಕೆಂಪಾಗಿದೆ. ಕೆಂಪಾದ ಶಾಲು. ಶಾಲು ವಿಶೇಷ್ಯ, ಕೆಂಪು ಎಂಬುದು ವಿಶೇಷಣ. ಇದೇನು ಮಾಡುತ್ತೆ? ಬೇರೆ ಶಾಲುಗಳಿದ್ದರೆ ಆ ಶಾಲುಗಳಿಗಿಂತ ಇದನ್ನು ಭಿನ್ನವಾಗಿ ಮಾಡುತ್ತೆ. ಬಿಳಿಯ ಶಾಲಿದೆ, ಅರಿಶಿನದ ಶಾಲಿದೆ, ನೀಲಿಯ ಶಾಲು ಇದೆ. ಆಗೇನು ಮಾಡುತ್ತೆ? ಕೆಂಪು ಶಾಲನ್ನು ತೆಗೆದುಕೊಂಡು ಬಾ ಅಂತ ಹೇಳಿದರೆ ಈ ಎಲ್ಲ ಶಾಲನ್ನು ಬಿಟ್ಟು ಈ ಕೆಂಪು ಶಾಲನ್ನೇ ಅವನು ತೆಗೆದುಕೊಂಡು ಬರ್ತಾನೆ. ಇತರ ವ್ಯಾವರ್ತಿಯನ್ನು ಮಾಡುತ್ತೆ ವಿಶೇಷಣ. ಅದರ ಜೊತೆ ಜೊತೆಯಲ್ಲಿ ಆ ಎರಡೂ ವಸ್ತು ಒಂದು ಎಂಬುದನ್ನು ಬೋಧಿಸುತ್ತೆ. ಹೇಗೆ? ಕೆಂಪಾದ ಶಾಲು ಅಂತ ಹೇಳಿದಾಗ ಶಾಲು ಬೇರೆಯಲ್ಲ, ಕೆಂಪು ಬೇರೆಯಲ್ಲ. ಕೆಂಪಾದ ಶಾಲು. ವಿಶೇಷಣ ಮತ್ತು ವಿಶೇಷಗಳನ್ನು ನಾವು ಹೇಳಿದಾಗ ಐಕ್ಯವನ್ನು ಅದು ಹೇಳುತ್ತೆ ಅಂತ ಅರ್ಥ. ಅದನ್ನೇ ನಾವೀಗ ನೋಡಬೇಕಾಗಿದೆ. ಕೆಂಪಾದ ಶಾಲು ಅಂತ ಹೇಳಿದರೆ ಏನು ಅರ್ಥ ಆಯಿತು? ಆ ವಿಶೇಷಣ ಮತ್ತು ವಿಶೇಷಗಳು ಎರಡೂ ಬೇರೆಯಲ್ಲ, ಯಾವುದೋ ಒಂದನ್ನು ಹೇಳ್ತಾ ಇವೆ. ಆ ಒಂದು ಯಾವುದು? ವಿಶೇಷವಾದ ಶಾಲು.
ಇದನ್ನೇ ಈ ಹಿಂದೆ ನೀಡಿದಂತಹ ಸೋಯಂ ದೇವದತ್ತಃ ಎಂಬಂತಹ ಯಾವ ಉದಾಹರಣೆ ಇದೆಯೋ ಆ ಉದಾಹರಣೆಗೆ ಅನ್ವಯ ಮಾಡಿ ತೋರಿಸಿಕೊಡ್ತಾರೆ. ಗ್ರಂಥಪಂಕ್ತಿ: ವಿಶೇಷಣ ವಿಶೇಷ ಭಾವ ಸಂಬಂಧಸ್ತು ಯಥಾ. ವಿಶೇಷಣ ಮತ್ತು ವಿಶೇಷ ಭಾವ ಸಂಬಂಧ ಹೇಗೆಂದರೆ ತತ್ರೈವ ವಾಕ್ಯೇ, ಸ್ವಯಂ ದೇವದತ್ತ ಎಂಬಂತಹ ವಾಕ್ಯದಲ್ಲಿ ಸಹ ಶಬ್ದಾರ್ಥ ತತ್ಕಾಲ ವಿಶಿಷ್ಟ ದೇವದತ್ತಸ್ಯ, ಅಯಂ ಶಬ್ದಾರ್ಥ ಏತತ್ಕಾಲ ವಿಶಿಷ್ಟ ದೇವದತ್ತಸ್ಯ ಚ ಅನ್ಯೋನ್ಯ ಭೇದ ವ್ಯಾವರ್ತಕತೆಯ ವಿಶೇಷಣ ವಿಶೇಷ ಭಾವ ಸಂಬಂಧ. ಇಲ್ಲಿ ವಿಶೇಷಣ ಯಾವುದು, ವಿಶೇಷ ಯಾವುದು? ಸಹ ಮತ್ತು ಅಯಂ ಎಂಬುದು ವಿಶೇಷಣ, ದೇವದತ್ತ ವಿಶೇಷ್ಯ. ಸಹ ಶಬ್ದ ಏನು ಹೇಳುತ್ತೆ? ಆ ದೇಶವನ್ನು ಆ ಕಾಲವನ್ನು ಹೇಳುತ್ತೆ. ಅಯಂ ಎಂಬ ಶಬ್ದ ಈ ದೇಶವನ್ನು ಈ ಕಾಲವನ್ನು ಹೇಳುತ್ತೆ. ಈ ದೇಶ ಈ ಕಾಲ, ಆ ದೇಶ ಆ ಕಾಲ ಎಂಬುದು ವಿಶೇಷಣ. ದೇವದತ್ತನಿಗೆ ಹೇಳ್ತಾ ಇರೋದು, ಅವನು ವಿಶೇಷ. ಸಹ ಮತ್ತು ಅಯಂ ಎಂಬಂತಹ ವಿಶೇಷಣಗಳು ವಿಶೇಷವಾದಂತಹ ಒಬ್ಬನಾದಂತಹ ದೇವದತ್ತನನ್ನು ಹೇಳ್ತಾ ಇದೆ. ಸಹ ಮತ್ತು ಅಯಂ ಎಂಬ ಶಬ್ದಗಳನ್ನು ವಿಶೇಷಣವಾಗಿ ಹೇಳುವುದರ ತಾತ್ಪರ್ಯ ಏನು? ವಿಶೇಷವಾದ ದೇವದತ್ತ ಒಬ್ಬನೇ, ವಿಶೇಷವಾದ ದೇವದತ್ತ ಬೇರೆ ಬೇರೆ ಅಲ್ಲ. ಸಹ ಶಬ್ದದಿಂದ ವಾಚ್ಯನಾದ ದೇವದತ್ತ ಬೇರೆಯಲ್ಲ, ಅಯಂ ಶಬ್ದದಿಂದ ಹೇಳಲ್ಪಡುವಂತಹ ದೇವದತ್ತ ಬೇರೆಯಲ್ಲ, ಇಬ್ಬರೂ ಒಬ್ಬರೇ ಎಂಬುದನ್ನು ತಿಳಿಸಲಿಕ್ಕಾಗಿಯೇ ಸೋಯಂ ದೇವದತ್ತಃ ಎಂಬಂತಹ ಪ್ರಯೋಗವನ್ನು ಮಾಡಿದ್ದು. ಎಲ್ಲಿ ಎಲ್ಲಿ ವಿಶೇಷಣ ವಿಶೇಷ ಭಾವ ಸಂಬಂಧ ಇದೆಯೋ ಅಲ್ಲೆಲ್ಲ ಐಕ್ಯವನ್ನು ಹೇಳದಂತೆ ಆಯಿತು ಅಂತ ಈ ವಿಶೇಷಣ ವಿಶೇಷ ಭಾವವನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅನ್ಯೋನ್ಯ ಭೇದ ವ್ಯಾವರ್ತಕತೆಯ. ಅನ್ಯೋನ್ಯ ಭೇದ ಅಂದ್ರೇನು? ವಿಶೇಷಣ ಬೇರೆ ವಿಶೇಷ ಬೇರೆ ಅಂತಲ್ಲ, ಎರಡನ್ನೂ ಸೇರಿಸಿ ಎರಡರಲ್ಲೂ ಕೂಡ ತಾತ್ಪರ್ಯ ಒಂದಾದ ವಸ್ತುವಿನಲ್ಲಿ ವಿಶೇಷದಲ್ಲಿ ಇದೆ ಅಂತ ಹೇಳಿದಾಗಾಯಿತು. ಈಗ ಪ್ರಸ್ತುತವಾದ ವಾಕ್ಯದಲ್ಲಿ ತತ್ವಮಸಿ ಮಹಾವಾಕ್ಯದಲ್ಲಿ ಹೇಗೆ ಅಂತ ತಿಳಿಸ್ಕೊಡ್ತಾರೆ. ತಥಾ ಅತ್ರಾಪಿ ವಾಕ್ಯೇ, ಹಾಗೆ ಹೇಗೆ ಸ್ವಯಂ ದೇವದತ್ತ ಎಂಬಂತಹ ವಾಕ್ಯದಲ್ಲಿ ಸಹ ಮತ್ತು ಅಯಂಬೆಂಬ ವಿಶೇಷಣಗಳು ಒಬ್ಬನಾದ ದೇವದತ್ತನನ್ನು ತಿಳಿಸಿಕೊಡ್ತಾ ಇವೆಯೋ ಹಾಗೆ ತತ್ಪದಾರ್ಥ ಪರೋಕ್ಷತ್ವಾದಿ ವಿಶಿಷ್ಟ ಚೈತನ್ಯಸ್ಯ ತ್ವಂ ಪದಾರ್ಥ ಅಪರೋಕ್ಷತ್ವಾದಿ ವಿಶಿಷ್ಟ ಚೈತನ್ಯಸ್ಯ ಚ ಅನ್ಯೋನ್ಯ ಭೇದ ವ್ಯಾವರ್ತಕತೆಯ ವಿಶೇಷಣ ವಿಶೇಷ ಭಾವ.
ಇದನ್ನು ಹಿಂದಿನ ತರಗತಿಯಲ್ಲಿ ನೋಡಿದ್ದೇವೆ. ತತ್ ಏನು ಹೇಳುತ್ತೆ? ಪರೋಕ್ಷತ್ವಾದಿ ವಿಶಿಷ್ಟವಾದ ಚೈತನ್ಯವನ್ನು ಹೇಳುತ್ತೆ. ತ್ವಂ ಏನು ಹೇಳುತ್ತೆ? ಅಪರೋಕ್ಷತ್ವಾದಿ ವಿಶಿಷ್ಟವಾದ ಚೈತನ್ಯವನ್ನು ಹೇಳುತ್ತೆ. ಪರೋಕ್ಷತ್ವ ಮತ್ತು ಅಪರೋಕ್ಷತ್ವ ಈ ಎರಡು ಶಬ್ದಗಳ ಅರ್ಥವನ್ನು ನಾವು ನೋಡಿದ್ದೇವೆ. ಪ್ರತ್ಯಕ್ಷವಾಗಿ ನಮ್ಮ ಅನುಭವಕ್ಕೆ ಬರೋದಕ್ಕೆ ಅಪರೋಕ್ಷ ಅಂತ ಕರೀತೇವೆ. ಪ್ರತ್ಯಕ್ಷವಾಗಿ ಅನುಭವಕ್ಕೆ ಬರ್ತಾ ಇಲ್ಲ, ಯಾರೋ ಹೇಳಿದ್ದರು, ಉಪನಿಷತ್ತು ಹೇಳ್ತಾ ಇದೆ, ಇದರಿಂದ ನಾನು ತಿಳ್ಕೊಳ್ತಾ ಇದ್ದೇನೆ, ಅದಕ್ಕೆ ಅಪರೋಕ್ಷತ್ವ ಅಂತ ಹೇಳ್ತಾರೆ. ಅಪರೋಕ್ಷತ್ವಾದಿ ಅಂದರೆ ಈಶ್ವರ, ಈಶತತ್ವ, ಆ ಈಶ್ವರನಲ್ಲಿರುವಂತಹ ಸೃಷ್ಟಿ ಮಾಡುವಂಥದ್ದು, ಸರ್ವಜ್ಞತ್ವವೋ, ಇವೆಲ್ಲವೂ ಕೂಡ ತತ್ಪದದಿಂದ ಹೇಳಲ್ಪಡುವಂಥದ್ದು. ತತ್ಪದ ವಿಶಿಷ್ಟವಾದ ಚೈತನ್ಯ. ತ್ವಂಪದ ಅಂದರೆ ಏನು ಹೇಳ್ತಾ ಇದೆ? ಅಪರೋಕ್ಷತ್ವ, ಅಲ್ಪಜ್ಞತ್ವಾದಿ ವಿಶಿಷ್ಟವಾದ ಚೈತನ್ಯ, ಇದನ್ನು ಹೇಳ್ತಾ ಇದೆ. ತತ್ ಮತ್ತು ತ್ವಂ ಈ ಎರಡೂ ಪದಗಳು ಯಾವುದಕ್ಕೆ ವಿಶೇಷಣ? ಚೈತನ್ಯಕ್ಕೆ ವಿಶೇಷಣ. ಪರೋಕ್ಷತ್ವಾದಿ ವಿಶಿಷ್ಟವಾದ ಚೈತನ್ಯ, ಅಪರೋಕ್ಷತ್ವಾದಿ ವಿಶಿಷ್ಟವಾದ ಚೈತನ್ಯ. ಆ ಚೈತನ್ಯವನ್ನೇ ಈ ಎರಡೂ ವಿಶೇಷಣಗಳು ಬೋಧಿಸುತ್ತಿವೆ. ಆ ಎರಡೂ ವಿಶೇಷಣಗಳು ಚೈತನ್ಯವನ್ನೇ ಬೋಧಿಸುತ್ತಿರುವುದರಿಂದ ಆ ಚೈತನ್ಯಾಂಶದಲ್ಲಿ ಅಭೇದವನ್ನು ನಾವು ತಿಳ್ಕೊಳ್ಬೇಕು. ಇದು ವಿಶೇಷಣ ಮತ್ತು ವಿಶೇಷ ಭಾವ ಸಂಬಂಧದಿಂದ ಅಭೇದವನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಸಾಮಾನಾಧಿಕರಣ್ಯದಿಂದ ತತ್ವಮಸಿ ಎಂಬ ಮಹಾವಾಕ್ಯದಲ್ಲಿ ಅಭೇದ, ವಿಶೇಷಣ ವಿಶೇಷ ಭಾವ ಸಂಬಂಧದಿಂದ ಈ ತತ್ವಮಸಿ ಎಂಬಂತಹ ಮಹಾವಾಕ್ಯದಲ್ಲಿ ಅಭೇದ ಎಂಬುದನ್ನು ನಾವೀಗ ನೋಡಿದ್ದೇವೆ. ಈಗ ಲಕ್ಷ್ಯ ಮತ್ತು ಲಕ್ಷಣಭಾವ ಸಂಬಂಧ, ಇದನ್ನೇ BhagatyagaLakshana ಅಥವಾ JahatAjahatLakshana ಎಂಬುದಾಗಿ ಕರೆದಿದ್ದಾರೆ. ಇದು ಅತ್ಯಂತ ಪ್ರಸಿದ್ಧವಾದಂತಹ ಲಕ್ಷಣ ತತ್ವಮಸಿ ಮಹಾವಾಕ್ಯಕ್ಕೆ. ಒಂದು ವಾಕ್ಯದಲ್ಲಿ ವಾಚ್ಯಾರ್ಥ, ಲಕ್ಷ್ಯಾರ್ಥ, ವ್ಯಂಗ್ಯಾರ್ಥ ಎಂಬಂತಹ ಮೂರು ರೀತಿಯ ಅರ್ಥವನ್ನು ಹೇಳಲಿಕ್ಕೆ ಸಾಧ್ಯ. ವಾಚ್ಯಾರ್ಥ ಅಂದ್ರೇನು? ಒಂದು ವಾಕ್ಯವನ್ನು ಕೇಳಿದಾಗ ಅದರ ಅರ್ಥ ಹೇಗೋ ಹಾಗೆ ತಿಳ್ಕೊಳ್ಳೋದಕ್ಕೆ ವಾಚ್ಯಾರ್ಥ ಅಂತ ಹೇಳ್ತಾರೆ. ವಾಚ್ಯಾರ್ಥ ಸರಿ ಹೊಂದೋದಿಲ್ಲ ಅಂದರೆ ಲಕ್ಷ್ಯಾರ್ಥವನ್ನು ತಿಳ್ಕೊಳ್ಬೇಕಾಗತ್ತೆ. ಅದನ್ನು ಈ ಹಿಂದೆ ವಿವರಿಸಿದ್ದೆ. ಈಗ ಪುನಃ ಪ್ರಸಂಗವಶಾತ್ ಈಗ ವಿವರಿಸುವಂತಹ ಕಾಲ ಇದೆ. ಅದಕ್ಕೆ ಉದಾಹರಣೆ ಏನು? ಮೊದಲು ಆ ಲಕ್ಷಣವನ್ನು ಮೂರು ರೀತಿಯಲ್ಲಿ ಹೇಳಿದ್ದಾರೆ, ಅದನ್ನು ತಿಳ್ಕೊಳ್ಳೋಣ. ಒಂದನೆಯದ್ದು ಜಹತ್ ಲಕ್ಷಣ.
ಎರಡನೆಯದ್ದು ಅಜಹಲ್ ಲಕ್ಷಣ, ಮೂರನೆಯದ್ದು ಜಹತ್ ಅಜಹಲ್ ಲಕ್ಷಣ ಎಂಬುದಾಗಿ. ಈ ಮೂರಕ್ಕೂ ಕೂಡ ಒಂದೊಂದು ಉದಾಹರಣೆಯನ್ನು ಕೊಟ್ಟು ಅರ್ಥ ಮಾಡಿಸುವಂತಹ ಪ್ರಯತ್ನ ಮಾಡುತ್ತೇನೆ. ಇದು ಶಾಸ್ತ್ರದಲ್ಲಿ, ಸಾಹಿತ್ಯ ದರ್ಪಣಾದಿ ಗ್ರಂಥಗಳಲ್ಲಿ, ಅಲಂಕಾರ ಗ್ರಂಥಗಳಲ್ಲಿ ಪ್ರಸಿದ್ಧವಾದ ಉದಾಹರಣೆ. ಅದನ್ನೇ ತೆಗೆದುಕೊಳ್ಳೋಣ. ಒಬ್ಬವನು ಕೇಳ್ತಾನೆ, ನಿಮ್ಮ ಊರು ಎಲ್ಲಿದೆ? ಅವರು ಒಂದು ಮಾತನ್ನು ಹೇಳ್ತಾರೆ, ಗಂಗಾಯಾಮ್ ಗೋಷಃ ಅಂತ ಹೇಳ್ತಾರೆ. ನಮ್ಮ ಮನೆ ಗಂಗೆಯಲ್ಲಿ ಇದೆ. ಗಂಗೆಯಲ್ಲಿ ಗೋಷಃ ಹಳ್ಳಿ, ನಮ್ಮ ಊರು, ನಮ್ಮ ಹಳ್ಳಿ, ನಮ್ಮ ಮನೆ ಇದೆ ಅಂತ ಹೇಳ್ತಾನೆ. ಇದನ್ನು ಕೇಳಿದಾಗ ಏನಾಗತ್ತೆ? ಗಂಗೆಯ ಮಧ್ಯದಲ್ಲಿ, ಗಂಗೆ ಅಂದ್ರೇನು? ನೀರು. ನೀರಿನ ಮಧ್ಯದಲ್ಲಿ ಹಳ್ಳಿ ಇದೆ, ನೀರಿನ ಮಧ್ಯದಲ್ಲಿ ಮನೆ ಇದೆ ಅಂತ ಅರ್ಥ ಬರುತ್ತೆ. ಇದು ಹೇಗೆ ಸಾಧ್ಯ? ನೀರಿನ ಮಧ್ಯದಲ್ಲಿ ಮನೆ ಇರಲಿಕ್ಕೆ ಹೇಗೆ ಸಾಧ್ಯ? ಇರಲಿಕ್ಕೆ ಸಾಧ್ಯವಿಲ್ಲ. ಆದರೆ ಹೇಳ್ತಾ ಇರುವವನು ಪ್ರಾಮಾಣಿಕವಾದ ವ್ಯಕ್ತಿ, ಅವನ ಮಾತನ್ನು ನಂಬಬೇಕು. ಹಾಗಾದರೆ ಏನು ಅರ್ಥ ಮಾಡ್ಕೊಳ್ಬೇಕು ಅಂದರೆ, ಗಂಗೆಯ ದಡದಲ್ಲಿ ಹಳ್ಳಿ ಇದೆ, ಮನೆ ಇದೆ, ಗಂಗೆಯ ತೀರದಲ್ಲಿ ಅಂತ ಅರ್ಥ ಮಾಡಬೇಕು. ಜಹತ್ ಬಿಡಬೇಕು, ಯಾವುದನ್ನು? ಗಂಗಾಯಾಮ್ ಎಂಬಂತಹ ಗಂಗೆಯಲ್ಲಿ ಎಂಬ ಅರ್ಥವನ್ನು ಬಿಟ್ಟು ಗಂಗೆಯ ತೀರದಲ್ಲಿ ಎಂಬ ಅರ್ಥವನ್ನು ತೆಗೆದುಕೊಳ್ಬೇಕು. ಆ ರೀತಿಯಲ್ಲಿ ಹೇಳಿದ್ದೇಕೆ? ಅಂತಹ ಪವಿತ್ರವಾದ ಜಾಗದಲ್ಲಿ ನನ್ನ ಮನೆ ಇದೆ ಅಂತ ಹೇಳೋದಕ್ಕಾಗಿ ಗಂಗಾಯಾಮ್ ಘೋಷಃ ಅಂತ ಅವನು ಹೇಳ್ತಾ ಇದ್ದಾನೆ. ಬೇರೆ ಎಲ್ಲೋ ಇಲ್ಲ, ಆ ಗಂಗೆಯಲ್ಲಿ ಇದೆ ಅಂದರೆ ಗಂಗಾ ಸಮೀಪದಲ್ಲಿ ಇದೆ ಅಂತ ಅರ್ಥ. ಹೀಗೆ ಅರ್ಥ ಮಾಡಬೇಕು. ಆಗ ಆ ವಾಕ್ಯಕ್ಕೆ ಪ್ರಾಮಾಣಿಕತೆ ಹೇಳೋದು ಬರುತ್ತೆ. ಈ ರೀತಿಯಲ್ಲಿ ಹೇಳಿದಾಗ ಏನಾಯಿತು? ಜಹತ್ ಲಕ್ಷಣ ಅಂತ ಹೇಳಿದಾಗ ಆಯಿತು. ಜಹತ್ ಅಂದರೆ ಬಿಡೋದು. ಏನನ್ನು ಬಿಟ್ಟಾಯಿತು? ಗಂಗಾಯಾಮ್ ಎಂಬಂತಹ ಮುಖ್ಯಾರ್ಥವನ್ನು ಬಿಟ್ಟು ಗಂಗೆಯ ತಡದಲ್ಲಿ ಹಳ್ಳಿ ಇದೆ ಎಂಬ ಅರ್ಥವನ್ನು ತೆಗೆದುಕೊಂಡಾಗಾಯಿತು. ಈ ರೀತಿಯಲ್ಲಿ ಮುಖ್ಯಾರ್ಥವನ್ನು ಬಿಟ್ಟು ಅರ್ಥ ಹೊಂದುವಂತೆ ಯಾವ ಅರ್ಥವನ್ನು ಮಾಡ್ತೇವೋ ಅದಕ್ಕೆ ಲಕ್ಷ್ಯಾರ್ಥ ಅಂತ ಕರೆಯುತ್ತಾರೆ. ಆ ಲಕ್ಷಣಾರ್ಥದಲ್ಲೂ ಕೂಡ ಒಂದನೆಯ ಉದಾಹರಣೆ ಇದು ಜಹಲ್ ಲಕ್ಷಣ, ಬಿಟ್ಟು ಬೇರೆ ಅರ್ಥ ಮಾಡೋದು. ಎರಡನೆಯದ್ದಿದೆ ಅಜಹಲ್ ಲಕ್ಷಣ ಅಂತ. ಅಜಹತ್ ಅಂದರೆ ಬಿಡದೇ ಇರೋದು.
ಅದಕ್ಕೊಂದು ಉದಾಹರಣೆ ಕೊಡ್ತಾರೆ. ಶೋಣೋ ಧಾವತಿ, ಕೆಂಪು ಓಡುತ್ತಿದೆ ಅಂತ ಒಬ್ಬವನು ಹೇಳಿದ್ದಾನೆ. ಅವನು ಕೂಡ ಪ್ರಾಮಾಣಿಕವಾದ ವ್ಯಕ್ತಿ. ಆದರೆ ಕೆಂಪು ಓಡುತ್ತಿದೆ ಅಂತ ಹೇಳಿದರೆ ಹೇಗೆ ಸಾಧ್ಯ? ಬಣ್ಣ ವಿಶೇಷಣ ಓಡಲಿಕ್ಕೆ ಹೇಗೆ ಸಾಧ್ಯ? ಓಹೋ, ಇವನು ಹೇಳ್ತಾ ಇದ್ದಾನೆ ಅಂದರೆ ಕೆಂಪು ಬಣ್ಣ ವಿಶಿಷ್ಟವಾದ ಯಾವುದೋ ಒಂದು ಪ್ರಾಣಿ ಹೋಗ್ತಾ ಇದೆ, ಕುದುರೆಯೋ ಅಥವಾ ಆಕಳೋ ಇನ್ಯಾವುದೋ ಒಂದು ಪ್ರಾಣಿ ಓಡ್ ಹೋಗ್ತಾ ಇದೆ, ಓಡ್ ಹೋಯಿತು, ಶೋಣೋ ಧಾವತಿ ಅಂತ ಇವನು ಹೇಳ್ತಾ ಇದ್ದಾನೆ ಅಂತ ಅರ್ಥ ಮಾಡಬೇಕು. ಈಗ ಅರ್ಥ ಮಾಡಬೇಕಿದ್ರೆ ಕೇವಲ ಶೋಣೋ ಎಂಬಂಥ ಅರ್ಥದಿಂದ ಕೆಂಪು ಅಂತ ತಿಳ್ಕೊಳ್ಳೋದಿಲ್ಲ. ಏನು ಅರ್ಥ ಮಾಡ್ತೇವೆ? ಕೆಂಪು ಬಣ್ಣ ಸಹಿತವಾದ ಪ್ರಾಣಿ, ಕೆಂಪು ಬಣ್ಣ ಸಹಿತವಾದ ಕುದುರೆ ಓಡ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ತೇವೆ. ಮುಖ್ಯ ಅರ್ಥ ಹೊಂದೋದಿಲ್ಲ, ಅದಕ್ಕೆ ಲಕ್ಷಣಾರ್ಥವನ್ನು ತೆಗೆದುಕೊಳ್ಳೋದು. ಆ ಲಕ್ಷಣಾರ್ಥದಲ್ಲೂ ಕೂಡ ಇದು ಅಜಹಲ್ ಲಕ್ಷಣ. ಹಿಂದೆ ಗಂಗಾಯಾಮ್ ಎಂಬುದರಲ್ಲಿ ಗಂಗಾಯಾಮ್ ಅಂದರೆ ಆ ಗಂಗಾಯಾಮ್ ಎಂಬಂಥ ಅರ್ಥವನ್ನು ಸಂಪೂರ್ಣವಾಗಿ ಬಿಟ್ಟು ಗಂಗೆಯ ತಡದಲ್ಲಿ ಅಂತ ಅರ್ಥ ಮಾಡಿದ್ದೆವು. ಈಗ ಹಾಗಲ್ಲ, ಶೋಣವನ್ನು ಬಿಡೋದಿಲ್ಲ, ಶೋಣ ಕೂಡ ವಿಶಿಷ್ಟವಾದ ಪ್ರಾಣಿ ಅಂತ ಇನ್ನೊಂದನ್ನು ಸೇರಿಸ್ಕೊಳ್ಳೋದು, ಬಿಡದೆ ಸೇರಿಸಿಕೊಂಡು ಹೇಳೋದು ಅಜಹಲ್ ಲಕ್ಷಣ. ಈಗ ಈ ಎರಡನ್ನೂ ಸೇರಿಸಿ ಇನ್ನೊಂದು ಲಕ್ಷಣ ಇದೆ, ಜಹತ್ ಅಜಹಲ್ ಲಕ್ಷಣ. ಸ್ವಲ್ಪ ಭಾಗ ಬಿಡೋದು, ಸ್ವಲ್ಪ ಭಾಗ ಹಿಡ್ಕೊಳ್ಳೋದು. ಒಂದು ಬಾಳೆಹಣ್ಣಿದೆ, ಆ ಹಣ್ಣೇನಾಗಿದೆ, ಅರ್ಧ ಭಾಗ ಹಾಳಾಗ್ಬಿಟ್ಟಿದೆ, ಇನ್ನು ಅರ್ಧ ಭಾಗ ಚೆನ್ನಾಗಿದೆ. ಏನು ಮಾಡೋದು? ಹಾಳಾದ ಭಾಗವನ್ನು ಕಟ್ ಮಾಡಿ ಬಿಸಾಡೋದು, ಒಳ್ಳೆ ಭಾಗವನ್ನು ತೆಗೆದುಕೊಳ್ಳೋದು. ಇದೇ ಜಹತ್ ಅಜಹಲ್ ಲಕ್ಷಣ. ಬ್ಯಾಡದೇ ಇರುವ ಭಾಗವನ್ನು, ವಿರುದ್ಧಾಂಶವನ್ನು ಬಿಟ್ಟು ಅವಿರುದ್ಧಾಂಶವನ್ನು ಹಿಡ್ಕೊಳ್ಳೋದಕ್ಕೆ ಜಹತ್ ಅಜಹಲ್ ಲಕ್ಷಣ. ಜಹತ್ ಬಿಡೋದು, ಅಜಹತ್ ಅಂದರೆ ಬಿಡದೇ ಇರೋದು, ಈ ಎರಡನ್ನು ಸೇರಿಸೋದೇ ಜಹತ್ ಅಜಹಲ್ ಲಕ್ಷಣ. ಅದಕ್ಕೆ ಉದಾಹರಣೆ ಯಾವುದು? ಹಿಂದೆ ಕೊಟ್ಟಂತಹ ಸೋಯಂ ದೇವದತ್ತಃ ಎಂಬುದೇ ಉದಾಹರಣೆ. ಇಲ್ಲಿ ಜಹತ್ ಮತ್ತು ಅಜಹಲ್ ಲಕ್ಷಣ ಹೇಗೆ ಅನ್ವಯವಾಗತ್ತೆ ಅಂದರೆ, ಹಿಂದೆ ಹೇಳಿದಂತೆ ಸಹ ಅಯಂ ದೇವದತ್ತಃ. ಸಹ ಅಂದರೆ ಏನು? ತತ್ಕಾಲ ತದ್ದೇಶ ವಿಶಿಷ್ಟವಾದ ದೇವದತ್ತ. ಅಯಂ ಏತತ್ಕಾಲ, ಈ ದೇಶ ಈ ಕಾಲಕ್ಕೆ ವಿಶಿಷ್ಟವಾದ ದೇವದತ್ತ. ಎರಡರಲ್ಲೂ ಒಂದು ಸಮಾನ ಅಂಶವಿದೆ ಮತ್ತು ಭಿನ್ನವಾದ ಅಂಶವೂ ಇದೆ. ಭಿನ್ನವಾದ ಅಂಶ ಯಾವುದು? ಆ ಕಾಲ ಮತ್ತು ಆ ದೇಶ, ಈ ಕಾಲ ಮತ್ತು ಈ ದೇಶ, ಇದು ವಿರುದ್ಧವಾದ ಅಂಶ. ಸಮಾನವಾದ ಅಂಶ ಯಾವುದು ಅಂದರೆ ದೇವದತ್ತ. ತತ್ಕಾಲ ತದ್ದೇಶ ವಿಶಿಷ್ಟ ದೇವದತ್ತ, ಏತತ್ಕಾಲ ಏತದ್ದೇಶ ವಿಶಿಷ್ಟ ದೇವದತ್ತ.
ಇವರಿಬ್ಬರಲ್ಲೂ ಐಕ್ಯವನ್ನು ಹೇಳಬೇಕು ಅಂದರೆ ಏನು ಮಾಡಬೇಕು? ಮೂರನೆಯ ಉದಾಹರಣೆಯಾದ ಜಹದ್ ಅಜಹದ್ ಲಕ್ಷಣವನ್ನು ತೆಗೆದುಕೊಳ್ಳಬೇಕು. ಜಹತ್ ಬಿಡಬೇಕು, ವಿರುದ್ಧಾಂಶವನ್ನು ಬಿಡಬೇಕು. ವಿರುದ್ಧಾಂಶ ಯಾವುದು? ತತ್ಕಾಲ, ಆದೇಶ ಆ ಕಾಲ ಎಂಬ ವಿರುದ್ಧಾಂಶವನ್ನು ಬಿಡೋದು. ಏತತ್ ಈ ಕಾಲ ಈ ದೇಶದ ವಿರುದ್ಧಾಂಶವನ್ನು ಬಿಡೋದು. ಬಿಟ್ಟಾಗ ಉಳಿಯೋದು ಯಾರು? ದೇವದತ್ತ. ಅವನು ಒಬ್ಬನೇ. ಆ ದೇವದತ್ತನೂ ಬೇರೆಯಲ್ಲ, ಈ ದೇವದತ್ತನೂ ಬೇರೆಯಲ್ಲ. ಹೇಗೆ? ಭಾಗತ್ಯಾಗ ಲಕ್ಷಣ. ಭಾಗ ಅಂದರೆ ಸ್ವಲ್ಪ ಭಾಗ, ಸ್ವಲ್ಪ ಭಾಗವನ್ನು ತ್ಯಾಗ ಮಾಡೋದು, ಅದನ್ನು ಮಾಡಿ ಲಕ್ಷಣವನ್ನು ಹೇಳೋದು, ಅದಕ್ಕೆ ಭಾಗತ್ಯಾಗ ಲಕ್ಷಣ ಅಂತ ಕರೆದಿದ್ದಾರೆ. ಭಾಗತ್ಯಾಗ ಲಕ್ಷಣದಿಂದ ಈ ತತ್ವಮಸಿ ಎಂಬ ಮಹಾವಾಕ್ಯದಲ್ಲೂ ಕೂಡ ಚೈತನ್ಯಾಂಶಕ್ಕೆ ಐಕ್ಯವನ್ನು ಹೇಳಿದ್ದಾರೆ. ಹೇಗೆ ಅಂತ ಗ್ರಂಥ ಪಂಕ್ತಿ ನೋಡೋಣ. ಲಕ್ಷ್ಯ ಲಕ್ಷಣ ಸಂಬಂಧಸ್ತು ಯಥಾ ತತ್ರೈವ. ತತ್ರೈವ ಅಂದರೆ ಸೋಯಂ ದೇವದತ್ತಃ ಎಂಬ ವಾಕ್ಯದಲ್ಲಿ ಸಹ ಶಬ್ದ ಅಯಂ ಶಬ್ದಯೋಹೋ, ಸಹ ಮತ್ತು ಅಯಂ, ಅದು ಅವನು ಮತ್ತು ಇವನು ಎಂಬ ಎರಡು ಯಾವ ಶಬ್ದ ಇದೆಯೋ ತದರ್ಥಯೋರ್ವ, ಅವುಗಳ ಅರ್ಥ ಏನು? ತತ್ಕಾಲ ವಿಶಿಷ್ಟವಾದ ದೇವದತ್ತ, ಏತತ್ಕಾಲ ವಿಶಿಷ್ಟವಾದ ದೇವದತ್ತ. ತದರ್ಥಯೋರ್ವ ವಿರುದ್ಧ ಅದನ್ನು ಹೇಳ್ತಾ ಇದ್ದಾರೆ. ತತ್ಕಾಲ ಏತತ್ಕಾಲ ವಿಶಿಷ್ಟತ್ವ ಪರಿತ್ಯಾಗೇನ, ವಿಶಿಷ್ಟಾಂಶವನ್ನು ಬಿಟ್ಟು ಬಿಡೋದು, ತತ್ಕಾಲವನ್ನು ತದ್ದೇಶವನ್ನು ಬಿಟ್ಟು ಅವಿರುದ್ಧ ದೇವದತ್ತೇನ ಸಹ, ಅವಿರುದ್ಧವಾದ ದೇವದತ್ತನೊಂದಿಗೆ, ದೇವದತ್ತೇನ ಸಹ ಲಕ್ಷ್ಯ ಲಕ್ಷಣ ಸಂಬಂಧ. ಲಕ್ಷಣ ಮತ್ತು ಲಕ್ಷ್ಯ, ಲಕ್ಷ್ಯ ಯಾರು? ದೇವದತ್ತ. ಸಹ ಮತ್ತು ಅಯಂ ಎಂಬ ಶಬ್ದಗಳನ್ನು ಹೇಳಿದ್ದು ಯಾವ ಉದ್ದೇಶದಿಂದ? ಒಬ್ಬನಾದ ದೇವದತ್ತನನ್ನು ಬೋಧಿಸಲಿಕ್ಕಾಗಿ. ಆ ಒಬ್ಬನಾದಂತಹ ದೇವದತ್ತನನ್ನು ಬೋಧಿಸಬೇಕು ಅಂದರೆ ವಿರುದ್ಧವಾದಂತಹ ತತ್ಕಾಲವನ್ನು ಏತತ್ಕಾಲವನ್ನು ವಿಶಿಷ್ಟವಾದಂತಹ ಅರ್ಥವನ್ನು ಬಿಟ್ಟು ಲಕ್ಷ್ಯವಾದಂತಹ ದೇವದತ್ತನನ್ನು ಇಟ್ಟುಕೊಂಡು ಅವನು ಒಬ್ಬನೇ ಅಂತ ಹೇಳೋದಕ್ಕೆ ಭಾಗತ್ಯಾಗ ಲಕ್ಷಣ ಅಂತ ಕರೆದಿದ್ದಾರೆ. ಈ ಉದಾಹರಣೆಯನ್ನು ಅರ್ಥ ಮಾಡಿಕೊಂಡಾಗಾಯಿತು. ತತ್ವಮಸಿ ಎಂಬ ಮಹಾವಾಕ್ಯದಲ್ಲಿ ಹೇಗೆ ಭಾಗತ್ಯಾಗ ಲಕ್ಷಣ? ತಥಾ ಅತ್ರಾಪಿ ವಾಕ್ಯೇ, ಹಾಗೇ ತತ್ವಮಸಿ ಎಂಬಂತಹ ವಾಕ್ಯದಲ್ಲೂ ಕೂಡ ತತ್ ತ್ವಂ ಪದಯೋಹೋ ತದರ್ಥಯೋರ್ವ ವಿರುದ್ಧ ಪರೋಕ್ಷತ್ವ ಅಪರೋಕ್ಷತ್ವಾದಿ ವಿಶಿಷ್ಟ ಪರಿತ್ಯಾಗೇನ ಅವಿರುದ್ಧ ಚೈತನ್ಯೇನ ಸಹ ಲಕ್ಷ್ಯ ಲಕ್ಷಣ ಭಾವ.
ಏನು ಮಾಡಬೇಕು ಅಂತ ಎಲ್ಲ ತಿಳಿಸ್ಕೊಡ್ತಾ ಇದ್ದಾರೆ. ಅತ್ರಾಪಿ ವಾಕ್ಯೆ, ಈ ತತ್ವಮಸಿ ಮಹಾವಾಕ್ಯದಲ್ಲೂ ಕೂಡ ತತ್ಪದದಿಂದ ಏನು ಹೇಳ್ತಾ ಇದೆ? ಪರೋಕ್ಷತ್ವವನ್ನು, ತ್ವಂಪದದಿಂದ ಅಪರೋಕ್ಷತ್ವವನ್ನು ಹೇಳ್ತಾ ಇದೆ. ಪರೋಕ್ಷತ್ವ ವಿಶಿಷ್ಟವಾದ ಚೈತನ್ಯ, ಅಪರೋಕ್ಷತ್ವಾದಿ ವಿಶಿಷ್ಟವಾದ ಚೈತನ್ಯ. ನಮಗೆ ವಿರುದ್ಧ ಎಲ್ಲಿ ಬರ್ತಾ ಇದೆ? ಪರೋಕ್ಷತ್ವ ಮತ್ತು ಅಪರೋಕ್ಷತ್ವದಲ್ಲಿ ವಿರುದ್ಧ ಕಾಣ್ತಾ ಇದೆ. ಚೈತನ್ಯದಲ್ಲಿ ಒಂದೇ ಇದೆ. ಪರೋಕ್ಷತ್ವಾದಿ ವಿಶಿಷ್ಟ ಚೈತನ್ಯ, ಅಪರೋಕ್ಷತ್ವಾದಿ ವಿಶಿಷ್ಟ ಚೈತನ್ಯ. ಹಾಗಾದರೆ ಏನು ಮಾಡಬೇಕು? ಇಲ್ಲಿ ವಿರುದ್ಧವಾದ ಅಂಶವನ್ನು ಬಿಡಬೇಕು. ಭಾಗತ್ಯಾಗ. ವಿರುದ್ಧಾಂಶ ಯಾವುದು? ಪರೋಕ್ಷತ್ವ ಮತ್ತು ಅಪರೋಕ್ಷತ್ವ. ಆ ಎರಡನ್ನು ತೆಗೆದುಬಿಟ್ರೆ ಉಳಿಯೋದೇನು? ಚೈತನ್ಯ ಮಾತ್ರ, ಶುದ್ಧ ಚೈತನ್ಯ ಮಾತ್ರ ಉಳಿಯುತ್ತೆ. ಪರೋಕ್ಷತ್ವವೂ ಹೋಯಿತು, ಅಪರೋಕ್ಷತ್ವವೂ ಹೋಯಿತು, ಉಳಿದಿದ್ದು ಶುದ್ಧವಾದ ಚೈತನ್ಯ. ಭಾಗತ್ಯಾಗ ಲಕ್ಷಣ, ಜಹತ್ ಅಜಹಲ್ ಲಕ್ಷಣ ಎರಡು ಒಂದೇ, ಬೇರೆ ಬೇರೆ ಅಲ್ಲ. ಭಾಗತ್ಯಾಗ ಅಂದರೆ ಸ್ವಲ್ಪ ಭಾಗವನ್ನು ಬಿಡೋದು, ಜಹತ್ ಅಜಹಲ್ ಅಂದರೆ ಸ್ವಲ್ಪ ಭಾಗವನ್ನು ಬಿಡೋದು, ಸ್ವಲ್ಪ ಭಾಗವನ್ನು ಇಟ್ಟುಕೊಳ್ಳೋದು. ವಿರುದ್ಧವಾದಂತಹ ಪರೋಕ್ಷತ್ವ ಮತ್ತು ಅಪರೋಕ್ಷತ್ವವನ್ನು ಬಿಟ್ಟು ಅವಿರುದ್ಧವಾದಂತಹ ಚೈತನ್ಯದೊಂದಿಗೆ ಯಾವ ಐಕ್ಯವಿದೆಯೋ ಅದನ್ನು ಯಾವ ರೀತಿಯಲ್ಲಿ ಬೋಧಿಸುತ್ತೋ ಅದನ್ನೇ ಭಾಗತ್ಯಾಗ ಲಕ್ಷಣ ಅಂತ ಕರೆದಿದ್ದಾರೆ. ಹೀಗೆ ಈ ತತ್ವಮಸಿ ಮಹಾವಾಕ್ಯವು ಹೇಗೆ ಅಖಂಡಾರ್ಥವನ್ನು ಬೋಧಿಸತ್ತೆ ಅಂತ ಗ್ರಂಥಕಾರರು ನಮಗೆ ಈ ಹಿಂದಿನ ಯಾವ ಆಚಾರ್ಯರು ಮೂರು ಸಂಬಂಧದಿಂದ ತತ್ವಮಸಿ ಮಹಾವಾಕ್ಯದಲ್ಲಿ ಐಕ್ಯವನ್ನು ಹೇಳಿದ್ದಾರೋ ಆ ಮೂರು ಸಂಬಂಧವನ್ನು ಇಟ್ಟುಕೊಂಡು ಇಲ್ಲಿ ನಮಗೆ ಈ ರೀತಿಯಲ್ಲಿ ಅತ್ಯಂತ ಸರಳವಾಗಿ ವಿವರಣೆಯನ್ನು ಮಾಡಿ ತೋರಿಸಿದ್ದಾರೆ. ಇನ್ನು ಮುಂದಿನ ಗ್ರಂಥ ಭಾಗದಲ್ಲಿ ಈ ಒಂದು ತತ್ವಮಸಿ ಮಹಾವಾಕ್ಯವನ್ನು ಈ ರೀತಿಯಲ್ಲೇ ಅರ್ಥ ಮಾಡಬೇಕೇ ಹೊರತು ಬೇರೆ ಯಾವುದೇ ರೀತಿಯಲ್ಲಿ ವ್ಯಾಖ್ಯಾನ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ವ್ಯಾಖ್ಯಾನ ಮಾಡಿದರೆ ಅದು ಶಾಸ್ತ್ರಸಮ್ಮತ ಆಗೋದಿಲ್ಲ. ಉಪನಿಷತ್ತು ಯಾವ ಅರ್ಥವನ್ನು ಇಟ್ಟುಕೊಂಡು ತತ್ವಮಸಿ ಎಂಬಂತಹ ಮಹಾವಾಕ್ಯವನ್ನು ನಮಗೆ ಉಪದೇಶ ಮಾಡಿದೆಯೋ ಆ ಅರ್ಥ ಈ ರೀತಿಯಲ್ಲಿ ಇಟ್ಟುಕೊಂಡ್ರೆ ಮಾತ್ರ ಸರಿ ಹೊಂದತ್ತೆ ಹೊರತು ಬೇರೆ ರೀತಿಯ ಅರ್ಥವನ್ನು ಇಟ್ಟುಕೊಂಡ್ರೆ ಸರಿ ಹೊಂದೋದಿಲ್ಲ ಎಂಬುದನ್ನು ಮುಂದಿನ ಗ್ರಂಥ ಭಾಗದಲ್ಲಿ ತಿಳಿಸ್ಕೊಡ್ತಾರೆ. ಆ ಗ್ರಂಥ ಭಾಗವನ್ನು ಮುಂದಿನ ದಿವಸದಲ್ಲಿ ನೋಡೋಣ ಅಂತ ಹೇಳಿ ಈ ಭಾಗಕ್ಕೆ ಇಲ್ಲಿ ಉಪಸಂಹಾರ ಮಾಡೋದು. ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟಸಿದ್ಧಯೇ.